ಈಗ ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ನ ಮುಖ್ಯಸ್ಥರು ಹಾಗೂ ಪ್ರಕೃತಿ ಚಿಕಿತ್ಸಾ ಪ್ರಚಾರಕರು ಆಗಿರುವಂಥ ಶ್ರೀಯುತ ಕೆ.ಎಸ್. ಗಿರಿರಾಜು ಅವರಿಂದ ಪ್ರಾಸ್ತಾವಿಕ ನುಡಿಗಳು. ಡಾಕ್ಟರ್.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಸಭಿಕರಿಗೂ ಎಲ್ಲರಿಗೂ 8ನೇ ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸಾ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ಈ ದಿನದ ವಿಶೇಷ ಅನ್ನುವಂತಹದ್ದು 18ನೇ ತಾರೀಕು, ಇನ್ನು 2 ದಿನ ಕಳೆದು ರಾಷ್ಟ್ರೀಯ ಪ್ರಕೃತಿ ಚಿಕಿತ್ಸಾ ದಿನಾಚರಣೆ ಇರುವಂತಹದ್ದು. ಅದು ಈ ದಿನ ಆಚರಣೆ ಮಾಡ್ತಾ ಇರುವಂಥದ್ದು ತಮಗೆಲ್ಲ ಗೊತ್ತಿರುವಂತಹದ್ದೇ. ಈ ವಿಧಾನವನ್ನು ಹೇಗೆ ಇದು ನಾವು ಅಳವಡಿಸ್ಕೊಳ್ಳುವಂತಹದ್ದು ಮತ್ತು ಹೇಗೆ ಇದು ನಮ್ಮಲ್ಲಿ ಕೆಲಸ ಮಾಡುತ್ತೆ ಅನ್ನುವಂಥದ್ರ ಬಗ್ಗೆ ನಾನು ವಿವರಣೆ ಕೊಡೋದಾದರೆ ಪ್ರಾಸ್ತಾವಿಕವಾಗಿ, ತದನಂತರ ಇನ್ನೂ ತಜ್ಞ ವೈದ್ಯರು ಮಾತಾಡೋರಿದ್ದಾರೆ. ನಾನು ಅದಕ್ಕೆ ಒಂದು ಮುನ್ನುಡಿ ರೀತಿಯಲ್ಲಿ ಹೇಳೋದಾದರೆ, ಬಹುಪಾಲು ಜನರು ನಾವು ಹುಟ್ಟುತ್ತಲೇ ಆರೋಗ್ಯವಂತರು, 95% ಅಂತ ನಾನು ಹೇಳ್ಬೋದು. ಅಷ್ಟು ಜನರು ನಾವು ಯಾವುದೇ ಹೊರಗಿನ ವೈದ್ಯಕೀಯ ಸೌಲಭ್ಯಗಳ ಅವಶ್ಯಕತೆ ಇಲ್ಲದಂತೆ ನಾವು ಹುಟ್ಟುವಂತಹದ್ದು. ಅದಾದ ನಂತರ ನಮ್ಮ ದಿನನಿತ್ಯದ ಆಗು ಹೋಗು ದಿನಗಳ ಕಳೆದಂತೆ ನಮ್ಮಲ್ಲಿ ಆಗೋ ಕೆಲವು ಬದಲಾವಣೆಗಳು, ಕೆಲವು ಅವಶ್ಯಕತೆಗಳು, ದೇಹದಲ್ಲಿ ನಡೆಯುವ ಪ್ರಕ್ರಿಯೆಗಳು ಒಂದು ಸ್ಥಿತಿ ಅಂತ ಹೇಳುವಂಥದ್ದು ಪ್ರಕೃತಿ ಚಿಕಿತ್ಸೆ. ದಿನನಿತ್ಯದ 3 ಅವಶ್ಯಕತೆಗಳು, ಘನ, ದ್ರವ, ಅನಿಲ, 3 ಆಹಾರಗಳು, ಅದು ಗಾಳಿ, ನೀರು ಮತ್ತು ಆಹಾರ. ಈ ಮೂರಲ್ಲಿ ನಾವು ಸರಿಯಾದ ಸಮತೋಲಿತವಾದಂತಹ ಪ್ರಮಾಣದಲ್ಲಿ ಕೊಡದೇ ಇರುವಂತಹದ್ದು ಮೊದಲನೇ ಕಾರಣ ಅಂತ ಹೇಳುತ್ತೆ. ಎರಡನೇದು ದೇಹದಲ್ಲಿ ನಡೆಯುವಂಥ 3 ಪ್ರಕ್ರಿಯೆಗಳು. ಒಂದು ವ್ಯಾಯಾಮ. ಈ ಒಂದು ಸಜೀವ ಯಂತ್ರ ತಾಯಿಯ ಮಾಧ್ಯಮವಾಗಿ ಸೃಷ್ಟಿಯ ಮುಖಾಂತರ ಪಂಚಮಹಾಭೂತಗಳ ಮೂಲ ಪದಾರ್ಥವಾಗಿ ಸ್ವಯಂ ಸೃಜಿಸಿಕೊಂಡ ಈ ದೇಹ, ಈ ದೇಹದಲ್ಲಿ ಒಂದು ಜೀವಶಕ್ತಿ ಅನ್ನುವಂಥದ್ದು ತುಂಬಿ ನಾವು ಒಂದು ಸಜೀವ ಯಂತ್ರವಾಗಿ ಜೀವಿಸ್ತಾ ಇರುವಂಥದ್ದು ಆಗ್ತಾ ಇರುತ್ತೆ. ಈ ಸಜೀವ ಯಂತ್ರಕ್ಕೆ ಈ 3 ಇಂಧನಗಳಾಗಿ 3 ಅವಶ್ಯಕತೆಗಳು, 3 ಪ್ರಕ್ರಿಯೆಗಳು. ಈ ಚಲನಶೀಲ ಸಜೀವ ಯಂತ್ರ ನಡಿಬೇಕಂತ ಹೇಳಿದ್ರೆ ಒಂದು ವ್ಯಾಯಾಮ, ಇಲ್ಲಾಂದ್ರೆ ನಮ್ಮ ಸಡಿಲಿಕೆ ಎಲ್ಲವೂ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ಒಂದು ವ್ಯಾಯಾಮ. ವ್ಯಾಯಾಮದಲ್ಲಿ ಪ್ರಕೃತಿ ಚಿಕಿತ್ಸೆ ಹೇಳುವಂಥದ್ದು ಯೋಗ. ತದನಂತರ ವಿಸರ್ಜನೆಗಳು, ಎಲ್ಲ ಬಹು ಬಗೆಯ ವಿಸರ್ಜನೆಗಳು. ಈಗ ದೇಹದಲ್ಲಿ ನಾವೇನು 3 ಇನ್ಪುಟ್ ತಗೊಳ್ತೀವಲ್ಲ, ಘನ, ದ್ರವ, ಅನಿಲ, ಆಹಾರವಾಗಿ, ಅವೆಲ್ಲ ವಿಸರ್ಜನೆ ಆಗಬೇಕು ಅಂತ ಹೇಳಿದ್ರೆ 3 ವಿಸರ್ಜನೆಗಳು, ಮತ್ತೆ ಚರ್ಮವನ್ನು ಸಹ ತಗೊಂಡ್ರೆ 4 ಆಗತ್ತೆ. 3 ಬಗೆಯಂಥದ್ದು, 4 ವಿಧಾನದಲ್ಲಿ ಹೊರಗೋಗುವಂಥದ್ದು. ಇವು ಪ್ರಕ್ರಿಯೆಗಳು. ತದನಂತರ ವಿಶ್ರಾಂತಿ ಮುಖ್ಯವಾದಂಥ ಅಂಶ, ಅದು ಒಂದು ಪ್ರಕ್ರಿಯೆ ಅಂತ ಹೇಳ್ತೀನಿ. ಯಾಕಂದ್ರೆ ನಾವು ಹೊರಗಿನ ವಿಶ್ರಾಂತಿ ಅನ್ನ ನಾವು ನಿರೀಕ್ಷೆ ಎಲ್ಲರೂ ಅಂದ್ಕೊಂಡಿರೋಂಥದ್ದು. ಅದು ಆ್ಯಕ್ಚುಲಿ ಆಂತರಿಕ ವಿಶ್ರಾಂತಿ ಮುಖ್ಯ ಆಗುತ್ತೆ, ಶಾರೀರಿಕ ವಿಶ್ರಾಂತಿ ಮುಖ್ಯ ಆಗುತ್ತೆ, ಮಾನಸಿಕ ವಿಶ್ರಾಂತಿ ಮುಖ್ಯ ಆಗುತ್ತೆ.
ಮತ್ತೆ ಜೀರ್ಣಾಂಗ ವ್ಯೂಹದ ವಿಶ್ರಾಂತಿ, ಹೀಗೆ ಥರ ಬಂದು ಒಂದೊಂದು ಬೈಫರ್ಗೇಷನ್ ಆಗುತ್ತೆ ವಿಶ್ರಾಂತಿಗಳಲ್ಲೂ ಸಹ. ಈ ರೀತಿಯಾಗಿ ಮೂರು ಅವಶ್ಯಕತೆಗಳು, ಮೂರು ಪ್ರಕ್ರಿಯೆಗಳು. ಇಲ್ಲಿ ಬರುವಂತಹ ವ್ಯತ್ಯಾಸಗಳಿಂದ ಒಂದು ಇದರ ಈ ಆರನ್ನ ನಾವು ಅಸಮತೋಲಿತ ಆದ ನಂತರ ಇವೆಲ್ಲದರ CPU driver ನಮ್ಮ ಮಾನಸಿಕ ಸುಸ್ಥಿತಿ, ಇದನ್ನ ಕಾಪಾಡ್ಕೊಂಡು ಮೂರು ಅವಶ್ಯಕತೆಗಳು, ಪ್ರಕ್ರಿಯೆಗಳು, ಒಂದು ಸ್ಥಿತಿ, ಇವು ಏಳನ್ನು ಬಹುಮುಖ್ಯವಾಗಿ ಪ್ರತಿಪಾದಿಸುವಂತಹದ್ದು. ಇವನ್ನ ಯಾರು ಸರಿದೂಗಿಸ್ತಾರೆ ಅವರು ಅನಾರೋಗ್ಯದಿಂದ ಬಳಲಂತ ಪ್ರಮೇಯನೇ ಬರೋದಿಲ್ಲ. ಈಗ ಈ ರೀತಿ ಇದ್ದಂತಹದ್ದು ಆರೋಗ್ಯವಂತರಾಗಿ ಹುಟ್ಟದಂಥವರು ಈ ರೀತಿಯಾಗಿ ಅವಶ್ಯಕತೆಗಳನ್ನು ಸರಿಯಾಗಿ ಪೂರೈಸಿದಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಒಂದಷ್ಟು ಶೇಷಾಂಶಗಳು, ವ್ಯರ್ಥಗಳು ಸಂಗ್ರಹ ಶುರುವಾಗುತ್ತೆ. ಈಗ ಯಾವ್ದಾದ್ರು ಒಂದಂಶ ಹೆಚ್ಚಾಗಂಥದ್ದು, ಯಾವ್ದಾದ್ರು ಒಂದಂಶ ಲೋಪ ಆಗಂಥದ್ದು, ಇದೆಲ್ಲರ ಅಸಮತೋಲತೆಯಿಂದ ನಮ್ಮಲ್ಲಿ ಒಂದಷ್ಟು ಶೇಷಾಂಶಗಳ ಸಂಗ್ರಹ ಶುರುವಾಗಂಥದ್ದು. ಅದು ಅಲ್ಲಿಂದ ಒಂದು ಲಕ್ಷಣಗಳಂತ ನಮಗೆ ತೋರಿಸಂಥದ್ದು. ಪ್ರಾಥಮಿಕವಾಗಿ ಎಲ್ಲರೂ ಸಹ ಆರೋಗ್ಯವಂತರಾಗಿದ್ದಂಥವ್ರಿಗೆ ಮೊದಲು ಲಕ್ಷಣಗಳ ರೂಪದಲ್ಲಿ ನಮಗೆ ಒಂದು ಸಮಸ್ಯೆ ಇದು ಕಾಡುತ್ತೆ. ಯಾವ್ದಾದ್ರು ಒಂದು ಸಮಸ್ಯೆ ಲಕ್ಷಣದ ರೂಪದಲ್ಲಿ ಮೊದಲು ಕಾಡುತ್ತೆ. ನಾವು ಅದನ್ನು ನಿರ್ಲಕ್ಷ್ಯ ಮಾಡಿ ಅದಕ್ಕೆ ಏನು ಕಾರಣ ಅಂತ ಕಂಡುಕೊಳ್ಳದೆ, ಮತ್ತೆ ಇಲ್ಲಾಂದ್ರೆ ಅಕಸ್ಮಾತ್ ಮೊದಲನೇ ಹಂತದಲ್ಲೇ ಒಂದು ನಮ್ಮ ಈಗೇನು ಎಲ್ಲರಿಗೂ ಲಭ್ಯ ಇರುವಂತಹ ಅಲೋಪತಿ ವಿಧಾನದಲ್ಲಿ ನಾವು ಅದಕ್ಕೆ ಒಂದು ನಿವಾರಣೆಯನ್ನು ನೋಡೋದಕ್ಕೆ ಹೋದ್ರೆ ನಮ್ಗೆ ಸಮಸ್ಯೆ ಮೂಲ ಅಲ್ಲೇ ನಾವು ಒತ್ತಿಟ್ಟು ಈ ಒಂದು ಲಕ್ಷಣವನ್ನು ಸಮಸ್ಯೆ ರೂಪದಲ್ಲಿ ಹೆಚ್ಚಾಗೋದಕ್ಕೆ ನಾವೇ ಕಾರಣಕರ್ತರಾಗ್ತೀವಿ. ಆ ಥರ ಸಮಸ್ಯೆ ಆಗುತ್ತೆ. ಸಮಸ್ಯೆಗೆ ಇನ್ನೂ ಒಂದು ಎರಡನೇ ಹಂತ ಹೋಗುತ್ತೆ. ಲಕ್ಷಣವನ್ನು ಬರೀ ಮಾತ್ರೆ ಇಂಜೆಕ್ಷನ್ ಅಲ್ಲಿ ನಾವು ನಿರ್ವಹಣೆ ಮಾಡಿದಂಥವ್ರು ಎರಡನೇ ಹಂತವಾಗಿ ಲಕ್ಷಣ ಆದಂಥ ಸಂದರ್ಭದಲ್ಲಿ ಅದು ರಕ್ತದಲ್ಲಿರುವಂಥ ಹೆಚ್ಚಾದ ಕೊಲೆಸ್ಟ್ರಾಲ್ ಆಗಿರ್ಬೋದು, ಹೆಚ್ಚಾದ ಇದು ರಕ್ತದ ಒತ್ತಡ ಇರ್ಬೋದು, ಸಕ್ಕರೆ ಇರ್ಬೋದು, ಇವೆಲ್ಲವೂ ಸಹ ಲಕ್ಷಣಗಳು. ಅದರ ನಂತರ ಈ ಶೇಷಾಂಶಗಳು ಉಳಿದಂಥದ್ದು ನಮ್ಮ ಮೂತ್ರಪಿಂಡದಲ್ಲಿ ಆಗುವಂತಹ ಹರಳು ಇರ್ಬೋದು, ನಮ್ಮ ಯಕೃತ್ನಲ್ಲಿ ಆಗುವಂತಹ ಮೇಲೆ ಬೆಳೆಯುವಂತಹ ಫ್ಯಾಟ್ ಇರ್ಬೋದು, ಗಾಲ್ಬ್ಲಾಡರ್ ಅಲ್ಲಿ ಆಗುವಂತಹ ಕಲ್ಲಿರ್ಬೋದು. ಈ ರೀತಿಯಾಗಿ ಇದು ಲಕ್ಷಣಗಳು ಎರಡನೇ ಹಂತಕ್ಕೆ ತಗೊಳುತ್ತೆ. ಇವೆಲ್ಲವೂ ಸಹ ರಿವರ್ಸ್ ಮಾಡ್ಕೊಳ್ಳುವಂತಹದ್ದು, ಅವೆಲ್ಲದಕ್ಕೂ ಸಹ ಈ 7 ಅಂಶಗಳಲ್ಲೇ ಪರಿಹಾರ ಇರುವಂತಹದ್ದು. ನಾನಿಲ್ಲಿ ಚಿಕ್ಕದಾಗಿ ಹೇಳಿದ್ದೇನೆ, ಬಟ್ ಅದೆಲ್ಲ ಕೂಡ ವಿಭಾಗವಾಗಿ ಒಂದು ಚಿಕಿತ್ಸೆ ರೀತಿಯಲ್ಲೇ ಪ್ರಕೃತಿ ಚಿಕಿತ್ಸೆ ತಗೊಂಡು ಹೋಗುವಂಥದ್ದು. ಅದು ಯಾರು ಮಾಡ್ಕೊಳ್ಳೋದು? ಸ್ವಯಂ. ಹಾಗಾದ್ರೆ ಇಲ್ಲೇ ಸರಿ ಆಗುತ್ತೆ ಅನ್ನೋದಾದ್ರೆ ಇಷ್ಟೊಂದು ಆಸ್ಪತ್ರೆ ಸೆಟಪ್ಸ್, ಇಷ್ಟೊಂದು ಔಷಧಿಗಳ ಲಭ್ಯತೆ ಬೇಕಾಗುತ್ತಾ ನಮಗೆ ಅಂತ ಒಂದು ಪ್ರಶ್ನೆ ನಿಮ್ಗೆ ಬರಬಹುದು. ಖಂಡಿತವಾಗ್ಲೂ ಬೇಕಾಗತ್ತೆ. ಈಗ ಆಪತ್ ಬಾಂಧವನಾಗಿರುವಂತಹ ಅಲೋಪತಿ ವಿಜ್ಞಾನವನ್ನ ನಾವು ಆಪತ್ ಬಾಂಧವನಾಗಿ ಕನ್ಸಿಡರ್ ಮಾಡಬೇಕಾಗತ್ತೆ. ಅದನ್ನ ನಾವು ನಿಂದನೆ ಮಾಡುವಂಥದ್ದು, ಅಪಮೌಲ್ಯ ಮಾಡುವಂಥದ್ದು ಕೂಡ ಆಗ್ತಿದೆ. ಅದು ಖಂಡಿತ ಒಪ್ಪುವಂಥದ್ದಲ್ಲ. ಯಾರಿಗೆ ಬೇಕಾಗತ್ತೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಬಹುಪಾಲಲ್ಲಿ ಕೆಲವರು ಬಾಲ್ಯ ಹುಟ್ಟುತ್ತಲೇ ನ್ಯೂನ್ಯತೆಗಳು, ಕೆಲವರು ವಂಶ ಪಾರಂಪರ್ಯವಾಗಿ ಬಂದಂತೆ ಇರ್ಬೋದು, ಇಲ್ಲ ತಾಯಿ ಆ ಒಂದು ಕೌಟುಂಬಿಕ ವಾತಾವರಣದಲ್ಲಾದಂಥ ತಪ್ಪುಗಳಿಂದ 3% ಜನರಿಗೆ ಆ ಅಲೋಪತಿಯ ಆಪತ್ಬಾಂಧವ ವಿಜ್ಞಾನ ಮೊದಲಿಂದಲೇ ಬೇಕಾಗುತ್ತೆ. ತದನಂತರ ಇನ್ನೊಂದು 2% ಜನಕ್ಕೆ ತರ್ಕಕ್ಕೆ ಸಿಗದಂತ ಒಂದಷ್ಟು ಸಮಸ್ಯೆಗಳು ಬೇಕಾಗುತ್ತೆ. ಇನ್ನೊಂದು 5% ಜನಗಳಿಗೆ ಅಚಾನಕ್ ಆಗುವಂತಹ ಅವಘಡಗಳು, ಅಪಘಾತಗಳು, ವಿದ್ಯುತ್ ಇರ್ಬೋದು, ಜಂತು ಇರ್ಬೋದು, ವಾಹನ ಇರ್ಬೋದು, ಯಾವುದೇ ಇರ್ಬೋದು, ಈ ರೀತಿಯಾದಂಥ ಸಂದರ್ಭದಲ್ಲಿ 10% ಜನ ಮಾತ್ರ ಅದ್ರ ಮೇಲೆ ಅವಲಂಬನೆ ಆಗ್ಬೇಕಾಗತ್ತೆ. ಇನ್ನೊಂದು ಉಳಿದಂಥ 90% ಜನಕ್ಕೆ ಯಾವುದೇ ರೀತಿಯಾದಂತಹ ಪರಾವಲಂಬನೆ ಅವಶ್ಯಕತೆ ಇರೋದಿಲ್ಲ. ನಾವು ಆರೋಗ್ಯವಂತರಾಗಿ ಹುಟ್ಟಿದಂಥವ್ರು, ಆರೋಗ್ಯವಂತರಾಗಿ ನಮ್ಮ ಜೀವಶಕ್ತಿ, ಜೀವ ಅನ್ನೋ ಪದ ನಾವು ಜನರಲ್ ತಗೊಳ್ತಿಲ್ಲ, ಅದನ್ನ ನಾವು ಶಕ್ತಿ ಅಂತ ಹೇಳ್ಕೋಬಹುದು. ಆ ಜೀವಶಕ್ತಿಯನ್ನ ಈ 7 ಪ್ರಕ್ರಿಯೆಗಳನ್ನು ಸರಿದೂಗಿಸುವ ಮುಖಾಂತರ ನಾವು ನಿರ್ವಹಣೆ ಮಾಡ್ಕೊಂಡು ಹೋಗಿದ್ದೇ ಆದ್ರೆ ನಾವು ಆರೋಗ್ಯವಂತರಾಗಿ ಹುಟ್ಟುವಂಥವ್ರು, ಆರೋಗ್ಯವಂತರಾಗಿ ನಾವು ದಿನವನ್ನು ಕೊನೆಗಾಣಿಸುವಂತ ಅವಕಾಶ ನಮಗೆ ಇರುತ್ತೆ. ಈ ರೀತಿಯಾಗಿ ಇನ್ನು 90% ಜನರಿಗೆ ಇದು ಅವಶ್ಯಕತೆ ಇರಬೇಕಾದಂಥ ಸಂದರ್ಭದಲ್ಲಿ ನಮ್ಮ ಮೂಲ ಪದಾರ್ಥದಲ್ಲಿ ಬರುವಂಥ ವ್ಯತ್ಯಾಸಗಳು, ಮೂಲ ಪದಾರ್ಥಗಳಿಂದ ಪಂಚಮಹಾಭೂತಗಳ ಪ್ರಕೃತಿ ಯಾವ ರೀತಿಯಾಗಿದೆ, ನಾವು ಪ್ರಕೃತಿಯ ಭಾಗ, ಅದೇ ಮೂಲ ಪದಾರ್ಥಗಳನ್ನ ಹಿಡಿದು ನಾವು ಸೃಷ್ಟಿಯಾಗಿರುವಂತಹದ್ದು. ಆ ರೀತಿಯಾಗಿ ಈಗ ಇಷ್ಟೊಂದು ಸರಳವಾಗಿ ಇರುವಂತಹದ್ದು ಯಾಕೆ ಇದು ಯಾರು ಇದನ್ನ ಅಳವಡಿಸ್ಕೊಳ್ತಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಪ್ರಚಾರದ ಕೊರತೆ ಮತ್ತೆ ನಿರ್ಲಕ್ಷ್ಯ, ನಂಬಿಕೆ, ಹೇಗೆ ಇದು ವರ್ಕ್ ಆಗುತ್ತೆ ಅನ್ನೋದಕ್ಕೆಲ್ಲ ನಂಬಿಕೆ. ಈಗ ಒಂದಷ್ಟು ಜನ ಇಲ್ಲಿ ಬಂದಿರೋರು ಇದ್ದಾರೆ. ನಾವು ಯಾವುದೇ ಅವಲಂಬನೆ ಇಲ್ಲದೆ ಬರೀ ಈ ತರಹ ಒಂದು ಅವರ ಅವಶ್ಯಕತೆಗಳು, ಪ್ರಕ್ರಿಯೆಗಳನ್ನ ಸರಿಪಡಿಸಿಯೇ ವಾಸಿಯಾಗಿದ್ದವರು ನಾವು ಇಲ್ಲಿ ನೋಡ್ಬೋದಾಗಿದೆ. ನಾನು ಕೂಡ ಇಲ್ಲಿ ಜೀವಂತ ಸಾಕ್ಷಿ ಇರುವಂತಹದ್ದು. ಇದು ಎಷ್ಟು ಚೆನ್ನಾಗಿ ನಮ್ಮನ್ನ ಪರಿಪಕ್ವವಾಗಿ ಆರೋಗ್ಯವಂತನಾಗಿ ಮಾಡತ್ತೆ ಅನ್ನುವಂಥದ್ದು. ಇದು ಹೀಗೆ ನಾನು ಇದನ್ನ ನನ್ನ ಕುಟುಂಬಕ್ಕೆ ಅಳವಡಿಸ್ಕೊಂಡು ಸ್ನೇಹಿತರಿಗೆ ಹೇಳ್ತಾ, ಹಾಗೆ ಈಗ ಹೆಚ್ಚು ಜನಕ್ಕೆ ಇದನ್ನ ತಿಳಿಸ್ಕೊಡ್ತಾ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ನನಗೆ ಇದನ್ನ ಈ ಭಾಗಕ್ಕೂ ಕೂಡ ಹೆಚ್ಚು ಜನಕ್ಕೆ ಹರಡುವ ರೀತಿಯಲ್ಲಿ ಕಾರಣರಾದಂಥವ್ರು ನಮ್ಮ ಪಾಸಿಟಿವ್ ತಮ್ಮಯ್ಯ ಗುರುಗಳು. ಅವರಿಗೆ ನಾನು ವಿಶೇಷವಾದಂತಹ ಧನ್ಯವಾದಗಳನ್ನು ಈ ದಿನ ಪ್ರಕೃತಿ ಚಿಕಿತ್ಸಾ ದಿನದಲ್ಲಿ ಅವರ ಕೊಡುಗೆಯನ್ನು ನಾನು ಇಲ್ಲಿ ಸ್ಮರಿಸ್ತೇನೆ. ತದನಂತರದಲ್ಲಿ ಈ ವಿಧಾನವನ್ನ ಹೆಚ್ಚು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಭಾಷೆ ಈ ಕನ್ನಡದಲ್ಲಿ ಎಲ್ಲರಿಗೂ ಅರ್ಥ ಆಗಬೇಕು ಅನ್ನುವಂಥದ್ರ ಮುಖಾಂತರ ಅದನ್ನು ಸರಳೀಕರಿಸಿ ಎಲ್ಲರಿಗೂ ಅನಿಗಮನಗಳ ಮುಖಾಂತರ, ಪ್ರಬಂಧಗಳ ಮುಖಾಂತರ, ಅಂಕಣಗಳ ಮುಖಾಂತರ ಇದನ್ನ ತಿಳಿಸ್ಕೊಡ್ತಾ ಇದ್ರು ನಮ್ಮ ರಮೇಶ್ ಸರ್ ಅವರು. ಅವ್ರಿಗೂ ಸಹ ಪ್ರಕೃತಿ ಚಿಕಿತ್ಸೆಗೆ ಅವರದೇ ಆದಂಥ ಕೊಡುಗೆ ಕೊಡ್ತಿದ್ದಾರೆ. ನಾ ಈ ದಿನಾಚರಣೆಯ ಸಂದರ್ಭದಲ್ಲಿ ಅವರನ್ನು ನಾನು ಸ್ಮರಿಸ್ಕೊಳ್ಳುವಂಥದ್ದು ನನ್ನ ಕರ್ತವ್ಯ. ಹಾಗೇನೆ ವೈದ್ಯಕೀಯವಾಗಿ ನಾನು ಹೇಳೋದಾದ್ರೆ, ಪ್ರತಿ ಸಲ ನಾನು ಯಾವುದೇ ಸಂದೇಹಗಳನ್ನು ನನಗೆ ತಿಳಿದಿದ್ದನ್ನು ಕೇಳಿದಂಥ ಸಂದರ್ಭದಲ್ಲಿ ಇರ್ಬೋದು, ಇಲ್ಲ ನಾನು ಈ ಥರ ಜನದ ಮುಂದೆ ತಗೊಂಡೋಗ್ತಾ ಇದ್ದೀನಿ ಸರ್, ಇದರಿಂದ ಅಡ್ಡ ಪರಿಣಾಮಗಳು ಬರುತ್ತಾ ಹೇಗೆ ಅನ್ನೋದೇನೋ ಒಂದಷ್ಟು ನನ್ನ ಸಂದೇಹಗಳನ್ನು ನಾನು ಕೇಳಿದಂಥ ಸಂದರ್ಭದಲ್ಲಿ ನನ್ನ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ, ಅದೇನೇ ಬಂದಿರಲಿ ನಾನಿದ್ದೇನೆ, ನೀವು ಮುಂದುವರಿಸಿ ಅಂತ ಒಂದು ಸತ್ಕಾರ್ಯವನ್ನು ಅಂತ ನನಗೆ ಪ್ರೋತ್ಸಾಹಿಸಿದಂತಹ ಡಾಕ್ಟರ್ ಗಂಗಾಧರ್ ವರ್ಮ ಸರ್ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಬೇಕು ಅಂತ ಇಷ್ಟಪಡ್ತೇನೆ ಸರ್. ಹಾಗೆಯೇ ಇದೊಂದು ಇಷ್ಟೊಂದು ಸರಳವಾಗಿ ವಾಸಿ ಆಗ್ತಿದೆ. ಬರೀ 7 ಪ್ರಕ್ರಿಯೆಗಳನ್ನ ನಾನು ಯಾವುದೇ ವಿಜ್ಞಾನದ ಶೈಕ್ಷಣಿಕವಾಗಿ ಓದಿರೋದಷ್ಟೇ ಹೊರತು ಅದನ್ನೇ ಒಂದು ಪದವಿಯಾಗಿ ಓದಲಿಲ್ಲ ಇದ್ರೂ ಸಹ ಇಷ್ಟೊಂದು ಸರಿ ಆಗ್ತಿದೆ ಅಂತ ಒಂದು ಎಲ್ಲರ ಕಡೆಯಿಂದ ಒಂದು ಫೀಡ್ಬ್ಯಾಕ್ಸ್ ಬಂದಾಗ ನನ್ನ ಜವಾಬ್ದಾರಿಯನ್ನು ಹೆಚ್ಚು ಮಾಡಿತು. ನಮಗೆ ಸಾಮಾಜಿಕವಾಗಿ ಏನಾದರೂ ಒಂದು ಸೇವೆ ಸಲ್ಲಿಸುವಂಥದ್ದು ಒಂದು ಅವಕಾಶ ಈ ರೀತಿಯಾಗಿ ಸಿಕ್ಕಿದೆ, ಇದನ್ನೇ ನಾವು ಮುಂದೆ ತೆಗೆದುಕೊಂಡು ಹೋಗೋಣ ಅಂತ ನಾನು ಪ್ರಯತ್ನದಲ್ಲಿದ್ದಾಗ ನಮ್ಮದೇ ಒಂದು ಗುಂಪು ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಅನ್ನುವಂತಹ ಒಂದು ಗುಂಪಿನಲ್ಲಿ ಚರ್ಚೆಗಳು, ಪ್ರತಿದಿನದ ಒಂದು ಮಾಹಿತಿ ವಿನಿಮಯಗಳನ್ನು ಮಾಡ್ಕೊಳ್ತಾ ಇದ್ದಂಥ ಸಂದರ್ಭದಲ್ಲಿ ಇದಕ್ಕೆ ಒಂದು ಸಾಂಸ್ಥಿಕ ರೂಪ ಕೊಡೋಣ ಅಂತೇಳಿ ತಾವೆಲ್ಲರೂ ಪ್ರೋತ್ಸಾಹ ಕೊಟ್ಟಂಥ ಸಂದರ್ಭದಲ್ಲಿ ನಾವೀಗ ಇಂದು ಚಾಲನೆ ಆಗ್ತಿರುವಂಥ ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ ಅನ್ನುವಂಥ ಒಂದು ಸಂಸ್ಥೆಯನ್ನು ಇವತ್ತು ಚಾಲನೆ ಮುಖಾಂತರ ಶುರು ಮಾಡಿ ನಂತರದಲ್ಲಿ ಒಂದು ಅರಿವು ನೆರವು ಅಂತ ನಮ್ಮ ಚಂದ್ರಶೇಖರ್ ಸರ್ ಈ ಕಾರ್ಯಕ್ರಮದ ಇಷ್ಟು ಅದ್ದೂರಿಯಾಗಿ ಆಗೋದಕ್ಕೆ ಅವರ ಸಹಕಾರ, ಅವರೊಂದು ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ, ಪ್ರಕೃತಿ ಚಿಕಿತ್ಸೆ ಅರಿವು ನೆರವು. ಅರಿವನ್ನು ಕೊಡುವಂಥದ್ದು, ಆಸಕ್ತಿ ತೋರಿಸಿದಂಥವ್ರಿಗೆ ನೆರವನ್ನು ಕೊಡುವಂಥದ್ದು ಅನ್ನೋ ಒಂದು ಉದ್ದೇಶದಿಂದ ನಾವು ಮುಂದೆ ಹೋಗ್ತಾ ಇದ್ದೇವೆ. ಈಗ ನಾನು ಹೇಳಿರುವಂಥ ಅಂಶಗಳಲ್ಲಿ ಏನಾದ್ರು ಸಂದೇಹಗಳು ಮತ್ತು ಯಾವ್ದಾದ್ರು ಪ್ರಶ್ನೆಗಳಿದ್ರೆ ನಾವು ಈ ಊಟ ಆದ ನಂತರ ಸೆಷನ್ ನಾವು ಮಾತಾಡ್ತಾ ಅಂತ ಹೇಳ್ತಾ, ಇನ್ನೂ ನಮ್ಮ ಹೆಚ್ಚು ಜನ ಮಾತಾಡೋರಿದ್ದಾರೆ, ವಿಚಾರ ವಿನಿಮಯ ಮಾಡೋರಿದ್ದಾರೆ, ಅವ್ರಿಗೆಲ್ಲರಿಗೂ ನಾನು ಅವಕಾಶ ಮಾಡಿಕೊಡ್ತಾ ನನ್ನ ಮಾತುಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ.
ಮನುಷ್ಯ ಪ್ರಕೃತಿಯ ಶಿಶು ಈ ಮಾತನ್ನು ಹೇಳೋದ್ರ ಜೊತೆಗೆ ಮನುಷ್ಯ ಮತ್ತು ಪ್ರಕೃತಿಯ ಸಂಬಂಧವನ್ನು ವಿವರಿಸಿ ತಮ್ಮ ಸ್ವಯಂ ಸ್ವಾಸ್ಥ್ಯ ನೇಚರ್ ಕ್ಯೂರ್ ಫೌಂಡೇಶನ್ನ ಧ್ಯೇಯೋದ್ದೇಶಗಳನ್ನು ತಿಳಿಸಿಕೊಡೋದ್ರ ಮೂಲಕ ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನು ನುಡಿದಂಥ ಶ್ರೀಯುತ ಕೆ.ಎಸ್. ಗಿರಿರಾಜು ಅವರಿಗೆ ಧನ್ಯವಾದಗಳು.